ನಾನು ಎಷ್ಟು ದಿವಸದಿಂದ ನಿನಗ ಭೇಟಿ ಆಗ್ಬೇಕಂತ ಹೇಳಿ ಚಡ್ಪಡ್ಸತ್ತೀನಿ ಗೊತ್ತೈತಿ. ನಿನ್ನ ಸಲುವಾಗಿರೇ ನಾನು ಅಲ್ಲಿ ನಮ್ಮ ದ್ರಾಪಗಳ ಮನ್ಯಾಗ ಇದ್ದೀನ. ಅವ ಅವ್ರ ಮನಿ ಬಿಟ್ಟ ನಮ್ಮ ಮನಿಗೆ ಬಂದನ್ನ. ಸುಳ್ಳಾರ ಕೋಚಿಂಗ್ ಹೋಗ್ತಾನಂತ ಹೇಳಿ ಬಂದ ನಮ್ಮ ಅವ್ವಾಗ ನಮ್ಮ ಅತ್ತಿಗೆಗ ಹೇಳಿ. ನೀ ಅದಿ ಒಟ್ಟ ಫೋನು ಎಬ್ಸುದಿಲ್ಲ, ಏನೋ ಮಾಡುದಿಲ್ಲ, ಒಟ್ಟ ನಿನಗೆ ನನ್ನ ನೆನಪ ಬರ್ದಿಲ್ಲ ನೋಡು.
ನೀ ಹಂಗ್ಯಾಕಂತೆ ನನ್ನ ರಾಣಿ? ನನಗೂ ನಿನ್ನ ಮ್ಯಾಗ ಭಾಳ ಅಂದ್ರೆ ಭಾಳ ಮನಸ್ಸೈತಿ. ನಾನು ನಿನ್ನ ಭೇಟಿ ಆಗ್ಬೇಕಂತೇಳಿ ಹೆಂಗ ಕಾಯತೀನಿ ಗೊತ್ತೈತಿ. ಸ್ವಲ್ಪ ಕೆಲಸಗಳದು ಇರ್ತಾವು, ಕೆಲಸದಾಗ ಬ್ಯುಸಿ ಇರ್ತಾನ, ಅದಕ್ಕಾಗಿ ಫೋನ ಎಬ್ಸಕ್ ಆಗೋದಿಲ್ಲ. ಅಷ್ಟಕ್ಕೆಲ್ಲ ಈ ಥರ ನೀನು ಕೋಪ ಅದು ಮಾಡ್ಕೊಂಡ್ರೆ ಹೆಂಗೆ ಹೇಳು? ಹಾಂ, ಮತ್ತು ಆ ಮನ್ಯಾಗದು ಇದ್ನಿ ಅಂದ್ರೆ ನಮ್ಮ ಅವ್ವ ನಮ್ಮ ಅಪ್ಪ ಅದು ಇರ್ತಾರೋ, ಅವ್ರ ಮುಂದೆ ಹೆಂಗೆ ಎಬ್ಬಿಸಿ ಮಾತಾಡಿ ಹೇಳು ನಾ ಫೋನ? ಅದಕ್ಕಾಗಿ ಫೋನ ಎಬ್ಸಕ್ಕಿಲ್ಲ. ನೀನು ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ಲ. ಏನೇ ಹೇಳು, ಈ ಸೀರ್ಯಾಗ ಏನು ಮಸ್ತ್ ಕಾಣಕ್ ಹತ್ತಿದೆ ನೀನ. ಆಹಾ.
ನಿನ್ನ ಸಲುವಾಗಿ ಇಷ್ಟ ಸುಂದರವಾಗಿ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದನ್ನ. ಮನಿಂದ ಚೂಡಿದಾರ್ ಹಾಕೊಂಡು ಬಂದಿನ್ಯ. ಮನ್ಯಾಗ ನಮ್ಮ ವೈನಿ ಅದಾಳ, ಮತ್ತು ಕೇಳ್ತಾಳು ಎಲ್ಲಿ ಹೋಗತ್ತಿ ರೆಡಿ ಅದು ಆಗಿ ಅಂತ ಹೇಳಿ. ಮತ್ತು ನಮ್ಮ ಅವ್ವನ ಮುಂದೆ ನಮ್ಮ ಅಣ್ಣನ ಮುಂದೆ ಹೇಳ್ತಾಳಕ್ಕೆ. ಅದ್ರಾಗ ಆಕಿ ಸಸಿ ಒಬ್ಬಾಕಿ ಬಂದಾಳ. ಅವೊಬ್ಬ ಯಾ ಹೆಣ್ಣು ಸಿಗ್ಲಿಲ್ಲ ಅಂತೇಳಿ ಈ ಹಿಂದ್ಯಾಕಿನ ಮಾಡ್ಕೊಂಡು ಬಂದ ನೋಡ ಅವೊಬ್ಬ. ಅದಕ್ಕೆ ನನ್ನ ಗೆಳತಿ ಮನೆಗೆ ಹೋಗಿ ಡ್ರೆಸ್ ಚೇಂಜ್ ಮಾಡಿ ಶೃಂಗಾರ ಆಗಿ ಬಂದನ್ನ. ನೀ ನನಗೆ ಮೋಸ ಅದು ಮಾಡ್ದಿಲ್ಲೋ? ಆ ಇದೇ ಥರ ನೀ ನಾನು ಪ್ರೀತಿ ಮಾಡ್ಬೇಕು ಸಾಯುತಕ.
ಇಲ್ಲ ನನ್ನ ರಾಣಿ, ನಾ ಯಾಕೆ ನಿನಗೆ ಮೋಸ ಮಾಡಲಿ? ಮುಂದಿನ ಜನ್ಮದಾಗೂ ನಾನು ಇದೇ ಥರ ನಿನ್ನ ಪ್ರೀತಿ ಮಾಡ್ತಾನೆ. ಈ ಜನ್ಮದಾಗ ಅಷ್ಟೇ ಯಾಕೆ, ಮುಂದಿನ ಜನ್ಮದಾಗೂ ನಾನು ನಿನ್ನ ಇದೇ ಥರ ಪ್ರೀತಿ ಮಾಡಿ ಜೋಡಿ ಹಕ್ಕಿಯಾಗಿ ಮತ್ತೆ ಹುಟ್ಟಿ ಬರೋಣ ನಾವು. ಹಾಂ.
ಇದ ಮಾತನ ನನ್ನ ಕೈ ಒಟ್ಟ ಬಿಡಬಾರ್ದು ನೀ. ನಾನು ನಿನ್ನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡ್ತಾನ. ಮತ್ತೆ ನೀ ಏನೇನು ನನ್ನ ಕೈ ಬಿಟ್ಟೆ ಅಂದ್ರೆ ನಾ ಮಾತ್ರ ಸತ್ತ ಹೋಗ್ತಾನ ನೋಡು. ಅಷ್ಟು ಪ್ರೀತಿ ಮಾಡ್ತಾನ ನಾನು ನಿನ್ನ. ನನಗೆ ಅವ್ವ ಅಪ್ಪ ಬೇಡ, ಯಾರು ಬೇಡ, ನೀ ಇದ್ರ ಸಾಕು ನನಗೆ ಒಟ್ಟ.
ಸಾಯ್ತ ನನ್ನ ಮಾತು ಮಾತ್ರ ಮಾತ್ರ ಹೋಗ್ಬೇಡ ನೀನ. ಯಾಕೆ ಸಾಯ್ತಿ? ನಾ ಇಲ್ಲ ನಿನಗ? ಆ ನಾ ಅದನ್ನಿಲ್ಲೋ? ನಾ ನಿನಗ ಸಾಟಿ, ನೀ ನನಗ ಸಾಟಿ. ಇಬ್ಬರು ಈ ಥರ ಮಜಾ ಮಾಡ್ರ ನಮ್ಮಿಬ್ಬರಿಗೆ ಯಾರೋ ಸಾಟಿ ಇಲ್ಲ. ಕುಣಿತಾಳ ಕುಣಿತಾಳ, ನೆಲಕ ಕಾಲ ಹತ್ತಂಗ್ ಕುಣಿತಾಳ, ಜಿಗಿತಾಳೋ ಈಕಿ ಜಿಗಿತಾಳ, ಜಿಂಕಿ ಜಿಗಿದಂಗ ಜಿಗಿತಾಳ. ನನ್ನ ರಾಣಿ, ಏನ್ ಚಂದ ಕಾಣತ್ತೆ ಇವತ್ತ ನಿನ್ನ ಇವತ್ತ.
<laughs> ಹೋಗಯ್ಯಪ್ಪ, ನೀ ಈ ಥರ ಪ್ರೀತಿ ತೋರ್ಸಿದ್ ನೋಡಿ ನನಗೆ ಮಾತ್ರ ಭಾಳ ಅಂದ್ರೆ ಭಾಳ ನಾಚಿಗೆ ಬರಾಕೈತಿ ಬಿಟ್ಟೈತಿ. ಅಯ್ಯೋ, ಟೈಮ್ ಇಟ್ಟೋತಾತ, ಆಮೇಲೆ ಹೋಗ್ತಾನೆ ಸರಿ. ನಾ ಇನ್ನು ಮನೆಗೆ ಲೇಟ್ ಆತಂದ್ರ ನಮ್ಮ ಮೊಯ್ನಿ ಅದಾಳ, 12 ಪ್ರಶ್ನೆ ಕೇಳ್ತಾಳೆ, ಯಾಕೆ ಲೇಟ್ ಆತು ಏನಾತು ಅಂತೇಳಿ. ಮತ್ತೆ ನಮ್ಮ ಅವ್ವ ಹೋಗಿ ಎಟ್ಲ ಒಟ್ಟು ಚಾಡ ಚುಚ್ಚಿಬಿಟ್ಟಿರ್ತಾಳೆ ಆಕಿ ಇದ್ದಕ್ಕೆ. ಸರಿ ಸರಿ ಹೋಗ್ತಾನ, ಇನ್ನ ನಾಳೆ ಬಂದು ನಿನಗೆ ಭೇಟಿ ಆಗ್ತಾನೆ, ಸರಿ ಹೋಗ್ತಾನ. ಆಂಟಂದ ತಲಿ ಒಂದ ಭಾಳ ಅಂದ್ರೆ ಬ್ಯಾಳ ಕಿರಿಯಾಕ ಹತ್ತಿ ಬಿಡೈತಿ ನೋಡ ಸುಬ್ಬಿ. ಏನಾಗಿದೆ ಯಾಮಲ ಎಲ್ಲೂ ಏನು ಕುಡಿದುವ ಯಾಮಲ ಯವ್ವ, ಒಬ್ಬಕ್ಕೆ ಮಲ್ಕೋತನ್ ಕರೆ ಏನ್ ಎಲ್ಲಿ ಕುಡಿರ್ಬೇಕು? ಸುಡುಗಾಡ್ ಸೈಂತ್ ಹೋಗತ್. ಹ್ಞೂ ಅತ್ತಿ, ಈಗ ಸಣ್ಣ ಮರಿ ಹಾಕಿದ ನೋಡ ತಲ್ಯಾಗ, ಅದಕ್ಕ ನಿನ್ ತಲಿ ಕಡಿಯಾತೈತಿ ನೋಡದ. ಬಂದಿಲ್ಲ ನೀ? ಎಟೋತ್ ಅದು ಹೋಗೋದ? ಅದು ಏನದು ಏನೋ ಕ್ಲಾಸ್ ಅಂತ ಹೇಳಿ ಹೋಗ್ತಿ. ಆ ಎಟೋತದ ಬರೋದು ಈಗ? ಎಟಾತ್ ಈಗ ಟೈಮ್ ಹೇಳು. ಹೋಗಿದಿ ಯಾವಾಗ? ಬೆಳಿಗ್ಗೆ ಹೋಗಿದಿ, ಚೇಂಜ್ ಯಾಕೆ ಬಂತ ಟೈಮ್? ಇನ್ನಾರು ನಿನ್ನ ಕ್ಲಾಸ್ ಮುಗಿಲಿಲ್ಲ. ಆ ನಿಮ್ದು ರಾತ್ರಿ ಮನ್ಯಾಗ ಬಿಟ್ಟಿ ನಿನ್ನ, ಏನೋ ಚಿಂತೆ ಹಾಕಿಲ್ಲ. ಇಲ್ಲಿ ನನ್ನ ಮನೆಗೆ ಕರ್ಕೊಂಡು ಬನ್ನಿ ಹೊಳ್ಳಿ, ಮತ್ತೆ ಇರುವಾತ ಬಾ, ಬರ್ತಾನ ಬರ್ತಾನ ಅನ್ನತ್ಲೆ ಕರ್ಕೊಂಡು ಬನ್ನಿ. ಇಲ್ಲಿ ನೋಡ್ರ, ನೀನು ಬೆಳಿಗ್ಗೆ ಹೋದಾಕೆ ಸಂಜೆ ಮಟ ಮನೆಗೆ ಇರುದಿಲ್ಲ. ಏನೋ ಕ್ಲಾಸ ಪ್ಲಾಸ್ ಅಂತ ಹೇಳಿ ಅತ್ತ ಹೋಗಿರ್ತಿ.
ಹ್ಞೂ ಹ್ಞೂನ, ಎಂತದ ಅದು ಪ್ರಿಯಾ? ಏನದ ಕ್ಲಾಸ್ ಮಾಡ್ತೇ ಯವ್ವ? ಬೆಳಿಗ್ಗೆ ಹೊರ ಸಂಜೆ ಮಟ ಮನಿಗೆ ಹತ್ತಿ ಇರುದಿಲ್ಲ ಒಟ್ಟ. ಬೆಳಿಗ್ಗೆ ಹೊರ ಸಂಜೆ ಮಟ ಮನಿಗೆ ಬರ್ದಿಲ್ಲ ಅನ್ನಕ ನಾ ಏನಲ್ಲ, ನಾ ಊಟಕ್ಕೆ ಹೋಗಿರ್ತಾನ ಅಂತ ತಿಳ್ಕೊಂಡಿರಿ? ಹೋಗಾಕ ಬರಾಕ ಟೈಮ್ ಹಿಡಿದಿಲ್ಲ. ಆ ಅಲ್ಲಿ ಕೋಚಿಂಗ್ ಹೇಳ್ಕೊಡ್ತಾರ ಇಲ್ಲಿ ಸರ್, ಅದನ್ನ ಕಲಿಯಾಕ ಹೋಗಿರ್ತಾನ. ಏನಾರ ಅಂದ್ರೆ ಕಲಿತಾ ಮುಂದ ಸಾಧನೆ ಮಾಡ್ಬೇಕು ಅನ್ನೋದ ಭರವಸೆ ನನಗೈತಿ. ನಿಮಗ ನನ್ನ ಮ್ಯಾಗ ಭರವಸೆ ಇಲ್ಲ. ನಾ ಸಾಧನೆ ಮಾಡ್ಬೇಕು, ಏನಾರ ಒಂದ್ ಗುರಿ ಮುಟ್ಬೇಕ ಅನ್ನೋದು ತಲ್ಯಾಗ ನನಗೈತಿ. ಇವ್ರೊಬ್ರು ನನ್ನ ಹಿಂದೆ ಬಿದ್ದಿರ್ತಾರ ಒಟ್ಟ, ಇಟ್ಟೊತ್ಯಾಕಾತು ಅಟ್ಟೊತ್ಯಾಕಾತು ಅಂತ ಹೇಳಿ. ನಿಮ್ಗೇನ್ ಗೊತ್ತ ಸಾಲಿ ಕಲಿದ್ರಕ ಏನ್ ಪರಿಸ್ಥಿತಿ ಆಗ್ತೈತಿ ಅಂತ ಹೇಳಿ. ಅದಕ್ಕೆ ಕಲಿಬೇಕಂತ ಹೇಳಿ ನಾನು ಅಷ್ಟು ದೂರದಿಂದ ನಡ್ಕೋತ ಹೋಗಿ ನಡ್ಕೋತ ಬರ್ತಾನ. ನಿಮ್ಗೆ ಗೊತ್ತೈತಿ? ಹೇಳಕತ್ತಾರ ಇಲ್ಲಿ ಕುತ್ಕೊಂಡ ಇಬ್ಬರು. ಅಯ್ಯೋ, ಅದಕ್ಕೆ ಯಾಕಟ್ಟ ಸಿಟಿಗೆ ಬರ್ತೆ ಯಾವಾಗ ಕೇಳಿದಕ್ಕ? ಆಯ್ತು ತಗೋ, ಅದು ಏನು ಕೋಚಿಂಗೋ ಏನು ಯಾಮಲ ಮಾಡ್ಕೋತ ಹೋಗುವ, ಇಲ್ಲಿ ನಮ್ಗೇನ್ ಆಗೋದೈತಿ? ಏ ಯವ್ವ, ಉಣ್ಣ ಕೊಡ್ಬಾರ ನನಗ, ಹೊಟ್ಟೆ ಹಸ್ದೈತಿ. ಮನ್ಯಾಗ ಊಟ ಐತಿ, ಹೋಗಿ ನಡ್ಕೊಂಡು ಉಣ್ಣೋಗಾಕ. ಯವ್ವ, ಏನ್ ಗಂಟು ಬಿದ್ದೆ? ಇಟ್ಟು ಮುದುಗನಾಗಿ ನೀರ್ ಕೊಡೋ ನೀರ್ ಕೊಡಬಾ ಅಂತ ಅಂದ್ರ ಹೆಣ್ಮಗಳಾಗಿ ಹೋಗಿ ಏನ್ ಬೇಕಾ ಪಟ ಪಟ ತಾಟೆ ಹಾಕೊಂಡ ತಿಂದ ಕೊಂಡ್ಬೇಕವ. ಇಕ್ಕೋಬಾಕಿ ಬಂದಾಗಿಂದ ನೋಡತನ ಒಟ್ಟ ನಾ ನೀರ್ ಕೊಟ್ಟಾಗ ಊಟ ಮಾಡ್ತಾಳ. ಕೈ ತುತ್ತು ಮಾಡಿ ತಿನ್ನಿಸ್ತಾನ ಬಾ ಇಲ್ಲಿ ನಾನು ನಿನಗ. ಮತ್ತೇನ ಪ್ರಿಯಾ, ಸಣ್ಣ ಕೂಸಾಗಿದೀಯೇನ? ಆ ನೀರ್ ಕೊಟ್ಟಾಗ ಊಟ ಮಾಡ್ಬೇಕನ್ನಾಕಿ. ನನ್ನ ಮಗಳಂತ ಮಗಳ ತಾವ ಹೋಗಿ ತಾಟ್ನ್ಯಾಗ ನಿಡ್ಕೊಂಡ್ ತಿಂದ ಹೋಗ್ತೈತೆ ಅದ ಆಟ ಆಡಕ. ನೀಟ್ ಮುದುಗನಾಗಿ ನಿನಗ ತಾಟ್ನ್ಯಾಗ ನೀರ್ ಕೊಡ್ಬೇಕು ನಿನಗ ಊಟ. ಹೋಗ್ಲಾ, ಒಳಗ್ ಹೋಗಿ ಪಟ ಪಟ ನಡ್ಕೊಂಡ್ ತಿನ್ನೋಗಾಕ. ಎದಕ್ಕ ಪಾಪ ವಯಸ್ಸದದ್ದು ಆ ಮುದುಕಿ ನಾ ನಮನಿ ಕಾಡ್ತಿ? ಆ ಹೋಗ್ ಹೋಗಿ ನಡ್ಕೊಂಡ್ ತಿನ್ನೋಗ್ ಹೋಗ. ನಾನು ಆಸತ್ ಬ್ಯಾಸತ ಬಂದನ, ನನಗೂ ಬ್ಯಾಸರ ಬಂದೈತಿ. ಒಂದಿಟ್ಟು ತಾಟ್ನ್ಯಾಗ ಊಟ ನೀರ್ ಕೊಡ್ರಪ್ಪ ಅಂತಂದ್ರ ಹೆಂಗ ಜಿಗದಾಡತಾರ ನೋಡು. ಈಕಿ ನಮ್ಮ ಅವ್ವ, ಈಕಿ ನಮ್ಮ ವೈನಿ. ತಾಟ್ನ್ಯಾಗ ಊಟ ನೀರ್ ಕೊಡಕಾವತ್ತ ಇವ್ರಿಗೆ. सासू माँ, क्या हुआ? क्यों गुस्सा कर रही है ये दीदी? कुछ चाहिए क्या? अभी धीरे धीरे कन्नड़ा सीख रही हूँ ना, थोड़ा थोड़ा अभी थोड़ा समझ में आ रहा है मेरे को भी, लेकिन बोलने के लिए नहीं हो पा रहा है. ನನಗೆ ಇಕ್ಕಿದೋ ಬಾಕಿದ ಇಕ್ಕಿದ ಈ ಹಿಂದೆ ಹಾಕಿದೋ ಬಾಕಿದ ನನಗ ಹಗರ ಅಂತಂತ ರಾಡಿ ಇಲ್ಲ. ಬಾಲ್ ಏನು ಮಾಡಕ್ಕೆ ಇಂಥ ಇತ್ತು ಈ ವಿಷಯದಾಗ. ಈಗ ಬಾಲ್ ಅಂತ ಬಾಲ್ ಚಂಡ ತಗೊಂಡ್ ಏನು ಮಾಡಕ್ಕೆ ಆಟ ಆಡಕಿದಿ? ಚಂಡ ತಗೊಂಡ ಆ ಎಲ್ಲಿ ಹೊಡಕ್ಕೆ ಆಟ ಆಡಕ? ಪಲ್ಯಾಗ ಉಪ್ಪು ಹಾಕಂತ ಹೇಳಿ ನಿನಗ, ಹಾಕಿದೆ ಇಲ್ಲ? अच्छा, ओहो, जो हुप डालने बोला था वो, हाँ हाँ, मैंने डाल दिया, डाल दिया, अच्छे से डाल दिया मैं. ಈಕಿ ಯಾಕೋ ಈ ತರ ಗೋಣ ಅಡ್ಯಾಡ್ಸತ್ತಾಳಪ್ಪ ಅಂದ್ರೆ ಏನೋ ಮಾಡಿದಾಳೆ ಆಮೇಲೆ ಮತ್ತೆ ಇಕ್ಕೆಂತಿ. ಈಕಿಗೆ ಅಡಿಗೆಗೆ ಉಪ್ಪು ಹಾಕ ಅಂತ ಹೇಳಿ ಡಬ್ಬಿ ಬಾಜುಕ್ ತೆಗೆದಿಟ್ಟು ಬಂದೀನಿ. ಏನು ಮಾಡಿದಾಳೋ ಯಾಮಲ. ಏ ಅತ್ತಿ, ಬನ್ನಿಲ್ಲ ಒಂದಿಟ ಅಡಿಗೆ ಕೊಲೆದಾಗ ಹೋಗಿ ಒಂದಿಟ ಬರ್ತಾನಿಲ್ಲ ನೋಡಿ. ಏ ಹೋಗ, ನಿಡ್ಕೊಂಡು ಉಣ್ಣಾಗ ಹೋಗ. ಪ್ರಿಯ ಬಾ, ನೀಡಿ ಕೊಡ್ತಾನಿಲ್ಲ ಅಂದ್ರೆ ಉಣಕ್ಕೆ ಬಾ ನೀ. ನಾನು ನಿನಗ ನೀಡಿ ಕೊಡ್ತಾನ ಬಾ. ಅತ್ತ ನೋಡ್ದಂಗಾತು, ನೀಡಿ ಕೊಡ್ತಾನ ಬಾ, ಉಣ ಬಾ. ಆ ಅಯ್ಯೋ ದೇವ್ರ, ಏ ರೇಷ್ಮಿ, ಡಬ್ಬಿ ಬಾಜುಕು ತೆಗೆದು ಇಟ್ಟು ಬಂದ ನಾನ. ಒಂದು ಚಮಚೆ ಪಲ್ಯಕ ಹಾಕುವ ಇದನ್ನ ಉಪ್ಪ ಅಂತ ಹೇಳಿ ಬಂದನ್ನ, ಇದನ್ನೊಂದು ಚಮಚೆ ಹಾಕಂತ ಹೇಳಿ ಬಂದನ್ನ ನಾನ. ಆ ಡಬ್ಬಿ ಬಿಟ್ಟ, ಆ ಎಲ್ಲ ಬಿಟ್ಟ, ಬಾಜುಕೊಂದು ಹಾಕ್ಯದ ಅದೊಂದು ಸಾಬೂನ್ ಪುಡಿ ಡಬ್ಬಿ ಇತ್ತು. ಅದನ್ನ ಅದ್ರೊಳಗ ಒಂದು ಹಿಡಿ ಸುರಿದಿಯಲ್ಲ, ಸಾಬೂನ್ ಪುಡಿ ಸುರಿದಿ ಉಪ್ಪು ಹಾಕು ಜಾಗದಾಗ ಪಲ್ಯದಾಗ. ನೀ ಯಾವಾಗ ಕನ್ನಡ ಕಲ್ಕೊರಕ್ಕೆ, ಯಾವಾಗ ನಾ ಹೇಳೋದು ನಿನಗ ತಿಳಿಯುದ ದೇವ್ರ? ನೀ ಲಗುಟ್ನ ಕನ್ನಡ ಕಲ್ಕೊಂಡಿ ಚಲೋ ಬಾ, ಇಲ್ಲ ಅಂದ್ರೆ ನಿನ್ ನೋಡಿ ನಿನ್ನ ಹಂಗ ಮಾಡ್ತಾನ. ನಿನಗ ಮೊದಲ್ ನಾ ಕನ್ನಡ ಕಲಿಸ್ಬೇಕು ನಿನಗ, ಅಂದಾಗ ನಿನಗ ಕನ್ನಡ ಬರುದ. ಯವ್ವಾ, ಏ ದೇವ್ರ, ಇಕ್ಕಿನ ಇಕ್ಕಿನ ಹಿಡ್ಕೊಂಡು ಕುಟ್ಟಬೇಕು ಅನ್ಸಾತೈತಿ ನೋಡಿ. ಹೆಂಗ ನಿತ್ತಾಳ ಬಾ ಮುಚ್ಕೊಂಡ. ನಾ ಈಕಿ ಮುಂದೆ ಗಂಟ್ಲ ಶಿರಾ ಹರ್ಕೊಂಡ್ ಒದಿರ್ ಈಕಿಗೆ ಏನು ತಿಳಿದಿಲ್ಲ. ನನಗ ಸಿಟ್ಟ ಮಾತ್ರ ನನಗ ಬರೋದು, ನನಗ ಒಟ್ಟ ಕಮ್ಮಿ ಆಗೋದಿಲ್ಲ. ಯವ್ವಾ, ಪಲ್ಯ ಎಲ್ಲ ಹಾಳು ಮಾಡಿ ಹೋಗಳ. ಗೋಬಾಣಿ ಸಾರು ಮಾಡೀನಿ ಇವತ್ತ ಕಮ್ಮಂಗೆ ಕುಡಿಬೇಕಂತೇಳಿ. ಇವತ್ತು ಸಾಬೂನು ಪುಡಿ ಒಗದ್ದಾಳ ಒಂದು ಹಿಡಿ ಹತ್ರಾಗ ಹಡ್ಸು. ಯವ್ವಾ ದೇವ್ರ. अरे सासू माँ, आप क्यों चिल्ला रहे हो उतना? आप ही तो बोला एक चम्मच डाल देना वो डब्बा में से निकाल के। आप ऐसा करके दिखाया, फिर मैं तो वही तो डाला, एक चम्मच तो डाला मैंने, उसमें मैंने क्या गलती किया बताओ? इतना क्यों चिल्ला रहे हो? अभी थोड़ा थोड़ा मेरे को भी कन्नड़ा समझ में आ रहा है कि मेरे ऊपर आप गुस्सा कर रहे हो बोल के। हाँ, किस लिए गुस्सा कर रहे हो बताओ तो। ಏನ್ ಬತ್ತ ಬತ್ತ ಅನ್ನತ್ಯ? ಏ ಬತ್ತದಾಕೆ ಬತ್ತ ಅಂತಿಕ್ಕಿದೆ. ಬತ್ತ ಬತ್ತ ಏನ್ ಮಾಡ್ತೀನಿ ಅಂತಲೇ ಆಗಿ ಬಿತ್ತತಿ ಅಲ್ಲವಾ? ನಿನಗ ಅದನ್ನ ಅನ್ನತ್ತಿಲ್ಲ, ನಿನಗ ಏನ್ ಅನ್ನತ್ತನ ನಾನ? ಸಾಬೂನ್ ಪುಡಿ ಯಾವ್ದ, ಉಪ್ಪು ಯಾವ್ದ ತಿಳಿಲಿಲ್ಲ ನಿನಗ? ಆ ಹಾಕುತ್ನಾಗರ ಯಾರು ಚೆಕ್ ಮಾಡಿ ಹಾಕ್ತಾರ. हाँ, पता नहीं क्या चिल्ला रहे, मेरे को तो थोड़ा सा भी समझ में नहीं आ रहा है। जो भी समझ में आ रहा है और ज्यादा चिल्ला के वो भी मेरा दिमाग से ही निकल जा रहा है। चिल्लाते रहो ऐसे ही, मैं तो जा रही हूँ। हाँ। ಏ ಹುಳಿ ಹಣ್ಣ, ಎಲ್ಲಿ ಹೋಗಾಕತ್ತಿ ಬಾ? ಇನ್ನ ನನ್ನ ಮಾತು ಮುಗ್ದಿಲ್ಲ, ಹೋಗಾಕ್ ಹತ್ತಿ ಬಿಟ್ಟಿದಿ ನೋಡಂದ್ರ. ಹಿಂಗೈತಿ ನೋಡ. ನಾ ಒದ್ರಕೊಂದು ಸಾಯವಾಲ್ಲಿ, ಹಾರ್ಟ್ ಅಟ್ಯಾಕ್ ಆಗಿ ಸಾಯವಾಲ್ಲಿ. ಈಕಿ ತಿಳಿರ ತಿಳಿತು, ತಿಳಿದ್ರಕ ಶಂಟ ಹರ್ಕೊಂಡ್ ಹೋತು ಅನ್ನುವಂಗ ತಿಗಾ ಹಿಂದ ತಿರ್ಗಿಸ್ಕೊಂಡ್ ಹೋಗತ್ತಾಳ ನೋಡಂದ್ರ. ಏ ಸುಬ್ಬೆ, ಆಕಿ ಹೋದ ಬಳಕ ಏನ್ ಒದ್ರಾಕೋತ ನಿತ್ಯ ನೀ ಇಲ್ಲಿ? ನಿನಗ್ ಬುದ್ಧಿ ಐತಿಲ್ಲ ಮೊದಲು ಆಕಿಗೆ? ಮೊದಲ ಕನ್ನಡ ಆಟ ತಿಳಿದ್ರ ಅಂತ ಗೊತ್ತೈತಿ, ಸಾಮಾನ ಬಗ್ಗೆ ಹೆಸರು ಆಟ ತಿಳಿದಿಲ್ಲ ಅಂತ ಗೊತ್ತೈತಿ. ನೀ ಆಕಿಗೆ ಯಾಕೆ ಹೇಳಿ ಬರ್ಬೇಕು ಉಪ್ಪು ಹಾಕು ಅಂತ ಹೇಳಿ? ಆ ನಿನಗ್ ಮೊದಲು ಬುದ್ಧಿ ಇಲ್ಲ, ಆಕಿಗೆ ಯಾಕೆ ಹೇಳ್ಬೇಕು ಹೇಳಿ ನೀನ? ಹಾ, ಆಕಿಗೆ ಏನ್ ಗೊತ್ತ? ನೀ ಹೇಳಿರ್ಬೇಕಾ ದೂರದಿಂದ, ಆಕಿ ದೂರದಿಂದ ಏನಾರ ಕೇಳಿರ್ಬೇಕಾ? ಹಿಂಗ್ ಕೈ ಸೊನ್ನೆ ಮಾಡಿ ಹೇಳಿರ್ಬೇಕಾ ಆಕಿ? ಆ ಬಾಜು ಕಲ್ಲಿ ಇಟ್ಟಿರ್ತಿಲ್ಲ ಸಾಬೂನ್ ಪುಡಿ ಡಬ್ಬಿ ಒಂದು. ನೀ ಸದ್ಯಕ್ಕೆ ಸಾಬೂನ್ ಪುಡಿ ಡಬ್ಬಿ ಒಂದು ಸರಿಸಿ ಇಡುದಿಲ್ಲ. ಸಾಬೂನ್ ಪುಡಿ ಡಬ್ಬಿ ತೆಗೆದು ಇಡಬೇಕು ಆ ಕಡೆ ಅನ್ನೋದಿಲ್ಲ ನೀನು ಅಂತಕಿನ ಅದಿ. ಆಕಿ ಹೇಳಿ ಬಂದೆ, ಆಕೆ ಏನ್ ಮಾಡಿದಾಳು? ಆ ಉಪ್ಪು ಹೇಳಿದಾಳ ಬಾ ಅಂತೇಳಿ ಸಾಬೂನ್ ಪುಡಿ ಡಬ್ಬಿ ತೆಗೆದು ಹಾಕಿ ಬಿಟ್ಟಿದ್ದಾಳ ಒಂದ್ ಚಮಚ. ಏನ್ ಮಾಡ್ತೆ ಈಗ? ಆಕಿ ಮುಂದೆ ಹೋಗಿ ಒದ್ರಾಡ್ತಾಳ. ಆಕಿದು ಒಂದಿನ ಒದ್ರಾಡೋದು ಕೇಳಿದ್ರೆ ಆಕಿ ಏನ್ ತಿಳಿದಿಲ್ಲ ಕಾಣ್ತದ. ಆಕಿ ದಾಟಿ ಹೋಗಕ್ಕೆ ಇಲ್ಲೇ ಒದ್ರಾಡ್ಕೋತ ನೀ ಸಾಯ್ ಅಂತ ಹೇಳಿ. ಮೊದಲು ನಿನಗೆ ಬುದ್ಧಿ ಇಲ್ಲ. ಹಲೋ, ಏ ಹಲೋ, ಕೇಳಿಸ್ತೈತಿ ಸೌಂಡ್? ನಾ ಮಾತಾಡೋದ ಪ್ರಿಯಾ.
ಹಾ ಹಾ, ಹೇಳು ಪ್ರಿಯಾ.
ಏನಿಲ್ಲ, ನಾನು ನಿನ್ನ ಅರ್ಜೆಂಟ್ ಭೇಟಿ ಆಗ್ಬೇಕು ನಾಳೆ. ಅಲ್ಲಿ ಎಲ್ಲೈತಿ, ಅಲ್ಲಿ ಕಬ್ಬಿನ ಪಡ ಐತಿಲ್ಲ, ಅಲ್ಲಿ ಬಂದ ಭೇಟಿ ಆಗ. ಅರ್ಜೆಂಟ್ ಐತಿ. ಒಟ್ಟ ಒಟ್ಟ ನಿಲ್ಲಕ್ ಹೋಗಬೇಡ ನೋಡು. ಒಟ್ಟ ಬಂದ ನನಗೆ ಭೇಟಿ ಆಗ್ಬೇಕು ನೀ ನಾಳೆ ಎಟ್ಟೋತಿದ್ರು.
ಯಾಕ, ಏನಾತ್ ಅಂತದ?
ಈಗ ಯಾರು ಹಿಂಬಲ್ಲಿ ಮಾತಾಡತ್ತಾಳು? ಭೇಟಿ ಆಗ್ಬೇಡ ಅನ್ನತ್ತಾಳ, ಅರ್ಜೆಂಟ್ ಐತೆ ಅನ್ನತ್ತಾಳ.
ಯಾಕ ನಾಳೆ ಬರ್ದಿಲ್ಲ ಹಂಗಾರ? ನೀ ಏನೋ ಆಗೋತು, ನಾಳೆ ಬಾ ನೋಡು ಸರಳ, ಇಲ್ಲಾಂದ್ರ ನೋಡ್ ನೀನು. ಏನಾಗ್ತೈತಿ? ನಾನ ಪ್ರೆಗ್ನೆಂಟ್ ಆಗಿದ್ದನ್ನ, ಒಂದ್ ತಿಂಗಳಾಗೈತಿ ನನಗೆ ಇದಾಗಿಲ್ಲ. ಚೆಕ್ ಮಾಡೀನಿ, ಯಾಕ ಈ ಆಗಿಲ್ಲ ಅಂತ ಹೇಳಿ ನೋಡ್ರ ಪ್ರೆಗ್ನೆಂಟ್ ಆಗಿದನ್ನ ಗೊತ್ತಾತು.
ಏನಂದಿ? ಪ್ರೆಗ್ನೆಂಟಾ? ಹಾಂ, ನಾ ಏನು ಮಾಡ್ಲಿ ಅದಕ್ಕೆ? ನನ್ನ ಸಲುವಾಗಿ ಆಗಿದೀಯ ನೀ ಪ್ರೆಗ್ನೆಂಟ್? ಸುಳ್ಳು ಹೇಳಕ್ ಒಂದ್ ನಂಬರ್ದಿಲ್ಲ. ನಾ ಏನು ಮಾಡ್ಲಿ ಹೇಳೋ ಅದಕ್ಕೆ? ನೀ ಯಾರ ನೀ ಆಗತಿ, ನಾ ಏನು ಮಾಡ್ಲಿ ಅದಕ್ಕೆ? ನನ್ನ ಎದಕ್ಕೆ ಕರ್ಸತೀನಿ? ನೀ ಉಂಟು ಅದನ್ನ ಏನದು ಹೊಟ್ಯಾಗ ಕೂಸು ಏನೈತೆ ಅದ ನೀ ನಿನ್ನ ಕೂಸು ಉಂಟು, ನಾ ಏನು ಮಾಡ್ಲಿ ಅದಕ್ಕೆ?
ನೀ ಏನ್ ಅನ್ನಕ್ ಹೋಗಬೇಡ ನೀ, ಇಲ್ಲಾಂದ್ರ ನಾಳೆ ಸರಳ ನಮ್ಮ ಮನಿಗ್ ಬಾ, ನಾನು ಮದ್ವಿ ಮಾಡ್ಕೋತಾನ ಅಂತ ಹೇಳಿ ನಮ್ಮ ಅವ್ವನ ಕಡೆ ಬಂದು ಹೇಳು, ನಾನು ಮದ್ವಿ ಮಾಡ್ಕೊಡ್ತಾರೋ, ಅದೆಲ್ಲ ಸರಿ ಹೋಗ್ತೈತಿ. ಈಗ ನಾನಾ ಪ್ರೆಗ್ನೆಂಟ್ ಆಗಿದ್ದೆ, ನಾ ಹೊಟ್ಲೆ ನಿತ್ತನ್ನ ಏನ್ ಮಾಡೋದಿಲ್ಲ ಎಲ್ಲ. ನಾನು ನಿನ್ನ ಹಿಂಬಾಲೆ ಮಾಡಿದನ್ನ, ನಾನೇನು ನೀನು ಒಬ್ಬನ ಹಿಂಬಾಲೆನದನು, ನಿನ್ನ ಪ್ರೀತಿ ಮಾಡಿದನು, ನಿನ್ಗ ಮೈ ಮನಸ್ಸೆಲ್ಲ ನಾನು ನಿನ್ಗ ಕೊಡಿದನ್ನ. ಈಗ ಹೊಳೆ ಕೂತ ನೀನ ನನಗೆ ಹಿಂಗ ಅನಾಥಿಯಪ್ಪ ಅಂತಂದ್ರ ನನಗೆ ಹೆಂಗ ತಿಳಿಬಾರ್ದು ಈಗ? ಆ ನನ್ನ ಮುಂದೆ ಹಂಗಾರ ಸುಳ್ಳು ಹೇಳಿದೀನಿ, ನಾ ನಿನ್ನ ಪ್ರೀತಿ ಮಾಡ್ತಾನು, ನನಗೆ ನೀನ ನಿನಗೆ ನಾನ ಅಂತೇಳಿ ಎಲ್ಲ ಹೇಳಿ ಹಾಡು ಹಾಡಿ ನಾನು ಹಿಂಬಾಲೆ ಎಲ್ಲ ಮಾಡಿ ಮುಗಿಸಿ ಈಗ ಹೊಳೆ ಕೂತ ನನಗ ನಿನಗ ಸಂಬಂಧ ಇಲ್ಲ ಅಂತ ಅಂದ್ರ ಇದೆಂತ ಮಾತು ನೀ ಅನ್ನೋದ? ಆ
ಅದಕ್ಕೇನು ಸಾಕ್ಷಿ ಐತಿ ಹೊಟ್ಟೆಗಿನ ಕೂಸು ನಂದ ಅಂತೇಳಿ? ನಾನು ಹಿಂಬಾಲಿ ಮಲ್ಕೊಂಡಂಗೆ ಇನ್ನೊಬ್ಬನ ಹಿಂಬಾಲಿ ಮಲಗಿರ್ಬೇಕು ನೀನ. ಆ ಅದಕ್ಕೇನು ಸಂಬಂಧ ಐತಿ? ನಾನ ಆತ್ರ ಅಪ್ಪ ಅದನ ಅಂತೇಳಿ ನಿನ್ನ ಕಡೆ ಏನು ಪ್ರೂಫ್ ಐತೋ? ನೀ ಎಲ್ಲಿ ಯಾವ ಸಾಕ್ಷಿನೂ ಇಲ್ಲ, ಎಲ್ಲೋ ಇಲ್ಲ, ಏನೂ ಇಲ್ಲ. ಯಾರ ಮುಂದೆ ಹೇಳ್ತಿ ಹೇಳ್ಕೊ, ಏನು ತೋರಿಸ್ತಿ ತೋರ್ಸ್ಕೊನಿ ಸಾಕ್ಷಿ. ಅದಕ್ಕೆ ತಂದೆ ನಾ ಅಲ್ಲ. ನೀ ಯಾರ್ದ್ರ ಹಿಂಬಾಲಿ ಮಲ್ಕೊಂಡು ಇನ್ನೊಬ್ರದ್ದು ಕೂಸ ತಂದು ನನ್ನ ತಲೆ ಕಟ್ಟಾಕಿ. ಹ್ಞೂ ಹ್ಞೂ ಇಡಿನ ಫೋನ್. ನನಗೆ ನಿನಗೆ ಸಂಬಂಧ ಇಲ್ಲ. ನೀ ಯಾರೋ ನಾ ಯಾರೋ, ನಾ ಹತ್ರ ನಿನಗೆ ಗೊತ್ತಿಲ್ಲ, ನಾನು ನಿನ್ನ ನೋಡಿಲ್ಲ, ನಿನ್ನ ಹಿಂಬಾಲಿ ಏನೋ ಮಾಡೇ ಇಲ್ಲ ನಾನು.
Hello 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 hello, ನನ್ನ ಜೀವನ ಎಲ್ಲ ಹಾಳಾಗಿ ಹೋತು. ಏನ್ ಮಾಡಬಾರ್ದು ಮಾಡು ಜ್ಞಾನ ದೇವ್ರ. ಬೆಂಕಿಯಾಗ ಹೋಗಿ ಶರಕ್ ಕೊಟ್ಟಂಗಾತು ನಾನ ದೇವ್ರ.